ಕಾಂತಾರ ಸಿನಿಮಾ ಹಾಗೂ ಇತ್ತೀಚೆಗಿನ ಸೀರಿಯಲ್‌ವೊಂದರಲ್ಲಿ ದೈವಾರಾಧನೆ ಬಗ್ಗೆ ದೃಶ್ಯಗಳು ಬಂದ ಇದರ ಹಿಂದೆ ಈಗ ಕರಾವಳಿಯಲ್ಲಿ ಮತ್ತೆ ದೈವಾರಾಧಕರ ಆಕ್ರೋಶ ಭುಗಿಲೆದ್ದಿದೆ. ದೈವಾರಾಧನೆಗೆ ಅಪಮಾನ ಹೋರಾಟಕ್ಕೆ ಇದೀಗ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಎಂಟ್ರಿ ಕೊಟ್ಟಿದೆ. ಮುಂದೆ ಟಿವಿ, ಸಿನಿಮಾ, ನಾಟಕಗಳಲ್ಲಿ ದೈವಾರಾಧನೆಯ ಪ್ರದರ್ಶನವಾಗಬಾರದು ಎಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಖಂಡ ಶರಣ್ ಪಂಪ್ವೆಲ್ ಎಚ್ಚರಿಕೆ ನೀಡಿದ್ದಾರೆ. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗೆ ಮನವಿ ನೀಡಿರುವ ದೈವಾರಾಧಕರ ಸಂಘಟನೆಗೆ ಹಿಂದೂ ಸಂಘಟನೆಯು ಸಾಥ್ ನೀಡಿದೆ. ಮುಂದೆ ಕಂಡು ಕಂಡಲ್ಲಿ ದೈವಾರಾಧನೆ ಪ್ರದರ್ಶನವಾದರೆ ಮುತ್ತಿಗೆ ಹಾಕ್ತೇವೆ. ರಿಷಬ್ ಶೆಟ್ಟಿಗೂ ಎಚ್ಚರಿಕೆ ನೀಡುತ್ತಿದ್ದೇವೆ. ಮುಂದೆ ಸಿನಿಮಾದಲ್ಲಿ ದೈವಾರಾಧನೆಯ ಪ್ರದರ್ಶನವಾಗಬಾರದು. ಪ್ರದರ್ಶನವಾದರೆ ನಮ್ಮ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತೆ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ತಂಡಕ್ಕೂ ಎಚ್ಚರಿಕೆ. ಯಾವುದೇ ಕಾರಣಕ್ಕೂ ದೈವಾರಾಧನೆ ದೃಶ್ಯಗಳೊಳಗೊಂಡ ಧಾರಾವಾಹಿ ತೆರೆ ಮೇಲೆ ಬರಬಾರದು. ಪ್ರದರ್ಶನವಾದರೆ ಬೆಂಗಳೂರಿಗೆ ಮುತ್ತಿಗೆ ಹಾಕ್ತೇವೆ ಎಂದರು.
ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಅದು ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಉಂಟು ಸರ್. ಮತ್ತೆ ಶಾಲಾ ಕಾಲೇಜುಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ, ಅದು ಬಿಟ್ಟು ಧಾರಾವಾಹಿಗಳಲ್ಲಿ, ಸಿನಿಮಾಗಳಿಗೆ, ನಾಟಕಗಳಿಗೆ ಬೇರೆ ಬೇರೆ ಹಂತಕ್ಕೆ ಹೋಗಿ ಸರ್ ಅದು ವ್ಯತಿರಿಕ್ತವಾಗಿ ತೋರಿಸ್ತಾರೆ. ನಿಜವಾಗಿ ನಮ್ಮ ಮೂಲ ಆರಾಧನೆ ಬೇರೆ ಇದೆ ಸರ್. ನಿಜವಾಗಿ ಅದರ ಮೂಲ ಆರಾಧಕರು ಕೂಡ ಬೇರೆ ಇದ್ದಾರೆ ಸರ್. ಅವ್ರದ್ದೊಂದು ಮೂಲ ಆರಾಧನೆಯ ಒಂದು ಸಮುದಾಯ ಕೂಡ ಇದೆ ಸರ್, ಬೇರೆ ಬೇರೆ ರೀತಿಯಲ್ಲಿ. ಅವರಿಗೆ ಕೂಡ ಒಂಥರ ಧಕ್ಕೆ ಬರುವಂಥದ್ದಾಗಿ. ಮತ್ತೆ
ಎಲ್ರಿಗೂ ನಮಸ್ಕಾರ. ಯಕ್ಷಾರಾಧನೆ, ಭೂತಾರಾಧನೆ ಇದೆಲ್ಲ ವಿಶಿಷ್ಟವಾದಂತಹ ಸಂಸ್ಕೃತಿಗಳು. ಬಹುಶಃ ನಮ್ಮ ತುಳುನಾಡಲ್ಲಿ ನಾವು ದೇವರನ್ನು ಎಷ್ಟು ಭಯ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ, ಅಷ್ಟೇ ಭಯ ಭಕ್ತಿಯಿಂದ ಭೂತಾರಾಧನೆಯನ್ನು ಕೂಡ ಮಾಡ್ತೀವಿ ಮತ್ತು ಅದಕ್ಕೆ ಅದರದೇ ಆದಂತಹ ಮಹತ್ವ ಇದೆ. ಇವತ್ತೇನಾದರೂ ಭೂತಾರಾಧನೆಯ ಸಂಸ್ಕೃತಿ ಸಂಪ್ರದಾಯಗಳು ಉಳಿದಿದ್ರೆ ಇಂತಹ ಒಂದು ಸಮಾಜದವರು ಅವರು ಅದನ್ನು ಉಳಿಸಿದ ಕಾರಣ ಇವತ್ತು ಆ ಸಂಸ್ಕೃತಿ ಇವತ್ತು ಉಳಿದಿದೆ. ಹಾಗಾಗಿ ನಮ್ಮ ಊರಲ್ಲಿ ನಡೆಯುತ್ತಿರುವಂತಹ ನೇಮಗಳಿರ್ಬೋದು, ಕೋಲಗಳು.
ಬಜರಂಗ ದಳದ ನಿರಂತರ ಹೋರಾಟಗಾರರು, ಸಮಾಜದಲ್ಲಿ ಎಲ್ಲೇ ಒಂದು ಅನಾಚಾರ ಏನಾದರೂ ಸಮಾಜಕ್ಕೆ ಕೆಟ್ಟ ಹೆಸರು ಬರುವ ಸಂದರ್ಭದಲ್ಲಿ ಹೆಗಲು ಕೊಟ್ಟು ಸಮಾಜದೊಂದಿಗೆ
ಒಂದು ಫೋನ್ ಮಾಡಿದ್ದೇವೆ ನಾವು, ಈ ಥರ ವೇಟ್ ಹಾಕಬಾರ್ದು, ಅದು ಮಂತ್ರದೇವತೆ ಮೇಲಿಂದ ಕೆಳಗೆ ಹಾರ್ಕೊಂಡು ಅದು ಅಪಹಾಸ್ಯ, ನಮಗೆ ತುಂಬ ಅಪಹಾಸ್ಯ ಅದು. ಒಂದು ಕಡೆಯಿಂದ ಜಾತಿ ನಿಂದನೆ, ಇಲ್ಲಿ ಕಾಂತಾರ ಸಿನಿಮಾ ಆಗಿರ್ಬೋದು, ಶಿವದೂತ ಗುಳಿಗ ನಾಟಕ ಇರ್ಬೋದು, ಮತ್ತು ಪ್ರಶಂಸಿಕೆ ಮಾಡಿದಂಥ ಸೀರಿಯಲ್ಗಳು, ಅದು ಎಲ್ಲ ಒಂದು ಕಡೆಯಿಂದ ನೋಡಿದರೆ ಜಾತಿ ನಿಂದನೆ. ಅದಕ್ಕೆ ಆಯಾ ಜಾತಿ ಅಂತ ಕಟ್ಟುಪಾಡಿದೆ. ಒಂದು ದೈವದ ಕಲದಲ್ಲಿ ನೇಮ ಆಗುವಾಗ ಆಯಾಯ ಸಮುದಾಯ ಬೇಕು. ಜೇಟಿಗೆ ಬೇಕಾದರೆ ಆಯಾಯ ಸಮುದಾಯ ಇರಬೇಕು, ಮಧ್ಯಸ್ಥರು ಇರಬೇಕು, ಆಯಾಯ ಸಮುದಾಯ 16 ಸಮುದಾಯ ಸೇರಬೇಕು ಒಂದು ಆ ನೇಮಾಸ್ತವಾಗ. ಇವಾಗ ಏನಾಗಿದೆ ಅಂದರೆ ಹಣದ ಮುಖಾಂತರ ಹಣದಾಸೆಗೆ ದೈವವನ್ನು ಮಾಡಿ ಮತ್ತು ಅವರೇ ಪ್ರಚಾರ ಕೊಡ್ತಾರೆ, ನಾವು ಒಳ್ಳೆ ಸಂದೇಶ ಕೊಡ್ತಂತ. ಹಾಗಾದರೆ ಕಾಂತಾರ ಸಿನಿಮಾದ ರೀಲ್ಸ್ಗಳನ್ನು ಮಾಡ್ತಾ ಇದ್ದಾರೆ, ಅವರು ಅದನ್ನು ಮಾಡುವುದಿಲ್ಲ ಅಂತ ಜವಾಬ್ದಾರಿ ಇಟ್ಟು ರಿಷಬ್ ಶೆಟ್ಟಿ ಅವರು ನಿಲ್ಲಿಸಬೇಕು, ಅದು ಅವರ ಜವಾಬ್ದಾರಿ. ಇವಾಗ ಶಿವದೂತೆ ಗುಳಿಗ ನಾಟಕ ಆಗ್ತಾ ಇದೆ, ಅದಕ್ಕೆ LED ಎಲ್ಲ ಲೈಟ್ ಹಾಕ್ಕೊಂಡು, ಮೈ ತುಂಬ ಲೈಟ್ ಹಾಕ್ಕೊಂಡು ಆ ಗುಳಿಗ ಬರುವಾಗ ಚಪ್ಪಾಳೆ ವಿಷಲಲ್ಲಿ ಹಾಕ್ಕೊಂಡು ಅದು ಎಂಥ ಸಂಭ್ರಮ? ಅದು ನಮ್ಮ ತುಳುನಾಡಿನ ಆರಾಧನೆಯಲ್ಲಿ ಇಲ್ಲ. ಅದನ್ನು ಎಕ್ಸ್ಟ್ರಾ ಮಾಡಿಕೊಂಡು ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ನಾವು ದೈವಾರಾಧನೆ ಬಗ್ಗೆ ಒಂದು ಹೆಮ್ಮೆ ತಂದಿದ್ದೇವೆ ಅಂತ ಅವರು ಹೇಳ್ತಾ ಇದ್ದಾರೆ. ಅದು ತಪ್ಪು ಮಾಡ್ತಿರುವ ಸಂದೇಶ ಇದು. ಯಾಕಂದರೆ ಹೇಳ್ತಿರುವುದಂದರೆ ಇವಾಗ ಒಬ್ಬರು ಅಲ್ಲ, ಒಂದು ನಾಟಕ ಬಂದ ಮೇಲೆ ಮೇಲ್ಕಡೆಯಿಂದ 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 ಬರ್ತಾನೇ ಇದೆ. ಎಲ್ರಿಗೂ ಫೋನ್ ಮಾಡಿ ಒಂದು ಸೈಡ್ ನಾವು ಹೇಳ್ತಾ ಇದ್ದೇವೆ, ಆದರೆ ಅವರು ಕಾನೂನನ್ನು ಮೀರಿ ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಾನೂನು ಇದರ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತು ಇಲ್ಲ ಮಾಡ್ತಾ ಇಲ್ಲ ಅಂದರೆ ನಮ್ಮದು ಮುಂದಿನ ಕ್ರಮ ಹೇಗಂತ ಅದು ನಮಗೆ ಬಿಟ್ಟಿದ್ದು. ತುಳುನಾಡಿನ ದೈವಾರಾಧನೆಯಲ್ಲಿ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಒಂದು ನಾಟಕ ಅಂದರೆ ಯಾವ ರೀತಿ ಒಳ್ಳೆಯ ಸಂದೇಶ ಅದು ನಾಟಕದಲ್ಲಿ ತರ್ಬೋದು, ದೈವವನ್ನು ಮೆನ್ಷನ್ ಮಾಡ್ಬೋದು. ಅದು ನಮ್ಮ ತುಳುನಾಡಿನಲ್ಲಿ.
ಹಿರಿಯರಾಗಿ ನಮಗೆ ಸಂಪೂರ್ಣ ಬೆಂಬಲ ನೀಡಿ ನಲಿಕ ಪರ್ವ.